ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕಿನಲ್ಲಿ ಬಾಂಧವ್ಯವನ್ನ ಬೆಳೆಸುವಂತಹ ಮಾತಿನ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಸುತ್ತಲಿರುವವ್ರ ಜೊತೆಗೆ ನಮ್ಮ ಬಾಂಧವ್ಯ ಒಡನಾಟ ಬೆಳೀತಾ ಹೋಗೋದು ಹೇಗೆ? ಮಾತಿನ ಮೂಲಕ. ನಮ್ಮ ಮಾತು ಹೇಗಿರ್ಬೇಕು ಅನ್ನೋದು ಸ್ವಲ್ಪ ನಮ್ಮ ಗಮನದಲ್ಲಿರೋದು ತುಂಬಾನೇ ಮುಖ್ಯ. ಮಾತಾಡ್ತಾ ಇರುವಾಗ ಎದುರುಗಡೆ ಇರೋರು ಏನನ್ನ ನಿರೀಕ್ಷೆ ಮಾಡ್ತಾರೆ ಅನ್ನೋದು ನಮ್ಮ ಗಮನದಲ್ಲಿರ್ಬೇಕು. ಸಾಮಾನ್ಯವಾಗಿ ಸಹಜವಾಗಿ ನೋಡೋದಾದ್ರೆ ಬಹುತೇಕ ಜನರು ಒಂದು ಇಂಪಾರ್ಟೆನ್ಸ್ ಅನ್ನ ಸ್ವಲ್ಪ ಮಟ್ಟಿಗಾದ್ರೂ, ಒಂದು ಸಣ್ಣ ಮಟ್ಟಿಗಿನ ಇಂಪಾರ್ಟೆನ್ಸ್ ಅನ್ನ ಸಾಕಷ್ಟು ಜನರು ನಿರೀಕ್ಷೆ ಮಾಡ್ತಾರೆ. ನಮಗೂ ಇರತ್ತೆ, ಹಾ ನಮಗೂ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋದು. ಎದುರುಗಡೆ ಇರೋರು ಯಾರೋ ಒಬ್ರು ನಮ್ಮನ್ನು ತುಂಬಾ ಕೆಳಗಿಟ್ಟು ಮಾತಾಡಿದ್ರೆ ಖಂಡಿತವಾಗಿಯೂ ಕೂಡ ಬೇಜಾರಾಗತ್ತೆ. ಒಂದು ಸಣ್ಣ ಒಂದು ಇಂಪಾರ್ಟೆನ್ಸ್ ಅಥವಾ ಅನ್ಬೋದು, ಅಥವಾ ಅದನ್ನ ಒಂದು ವ್ಯಕ್ತಿತ್ವಕ್ಕೆ ಒಂದು ಬೆಲೆ ಅಂತ ಅನ್ಬೋದು. ಪ್ರತಿಯೊಬ್ಬರು ಅದನ್ನ ನಿರೀಕ್ಷೆ ಮಾಡ್ತಾರೆ. ಯಾರು ಕೂಡ ಎದುರುಗಡೆ ಇರೋರು ಹೇಗ್ ಬೇಕೋ ಹಾಗೆ ಮಾತಾಡ್ಲಿ ನಮ್ಮ ಹತ್ರ ಅಂತ ನಿರೀಕ್ಷೆ ಮಾಡಲ್ಲ. ಸುತ್ತಲಿರೋರು ಯಾರೇ ಆಗ್ಲಿ ಒಂದು ಸಣ್ಣ ಇಂಪಾರ್ಟೆನ್ಸ್ ಅನ್ನ ನಾವು ಅವ್ರಿಗೆ ಕೊಡು ಕೊಡೋದು ತುಂಬಾ ಮುಖ್ಯ ಆಗತ್ತೆ. ಆ ಇಂಪಾರ್ಟೆನ್ಸ್ ಅನ್ನ ನಾವು ಅವ್ರಿಗೆ ಕೊಡೋದು ಹೇಗೆ? ಬೆಸ್ಟ್ ವೇ ಏನು ಗೊತ್ತಾ? Exchange of compliments. ಯಾರಾದ್ರೂ ನಮ್ಮ ಹತ್ರ ಬಂದು ಮಾತಾಡಿದಾಗ ನಮ್ಮಲ್ಲಿರೋ ಏನೋ ಒಂದು ಒಳ್ಳೇದನ್ನ ಅವರು ಅಪ್ರಿಶಿಯೇಟ್ ಮಾಡಿದಾಗ ನಾವು ವಾಪಸ್ ಅವರಲ್ಲಿರೋ ಯಾವುದೋ ಒಂದು ಒಳ್ಳೆ ಅಂಶನ ಗುರುತಿಸಿ ಅದನ್ನ ವಾಪಸ್ ರಿಟರ್ನ್ ಮಾಡೋದು ತುಂಬಾನೇ ಮುಖ್ಯ. ಯಾರೋ ಕಾಂಪ್ಲಿಮೆಂಟ್ಸ್ ಕೊಟ್ಟ ತಕ್ಷಣ ನಾವು ಇಟ್ಕೊಂಡ್ಬಿಡೋದಲ್ಲ, ನಾವು ಕೂಡ ವಾಪಸ್ ಅವರಿಗೆ ಒಂದು ಚಿಕ್ಕ ಕಾಂಪ್ಲಿಮೆಂಟ್ಸ್ ಆದ್ರೂ ವಾಪಸ್ಸು ಎಕ್ಸ್ಚೇಂಜ್ ಮಾಡಿದಾಗ್ಲೇನೆ ಒಂದು ಸಂಬಂಧ ಗಟ್ಟಿ ಆಗ್ತಾ ಹೋಗೋದು. ಪ್ರತಿಯೊಬ್ಬರಲ್ಲೂ ಏನಾದ್ರೂ ಒಂದಲ್ಲ ಒಂದು ಒಳ್ಳೆ ಗುಣಗಳಿರುತ್ತೆ. ಇವತ್ ನಾವೇನೋ ಅಚೀವ್ ಮಾಡಿರ್ಬಹುದು, ನಮ್ಮ ಒಂದು ಪೀಕ್ ಟೈಮ್ ಇರ್ಬಹುದು, ಆಗ ಅವ್ರು ಬಂದು ನಮ್ಮನ್ನ ಅಪ್ರಿಶಿಯೇಟ್ ಮಾಡ್ಬೋದು. ನಾಳೆ ಇದೇ ಪೀಕ್ ಟೈಮ್ ಇರ್ಬೇಕು ಅಂತಲ್ಲ, ನಾಳೆ ಇನ್ಯಾರ್ದೋ ಒಬ್ರು ಟೈಮು ಪೀಕ್ ಅಲ್ಲಿ ಇರ್ಬಹುದು, ನಾಡಿದ್ದು ಇನ್ಯಾರ್ದೋ ಒಬ್ರು ಟೈಮ್ ಪೀಕ್ ಅಲ್ಲಿ ಇರ್ಬಹುದು. ಸೊ ಎಲ್ರೂ ಕೂಡ ಅವ್ರವ್ರ ಪಾತಲ್ಲಿ ಒಂದಲ್ಲ ಒಂದಿನ ಪೀಕ್ ಟೈಮ್ ಅನ್ನ ನೋಡ್ತಿರ್ತಾರೆ. ಹಾಗಿರುವಾಗ ನಾವು ಇವತ್ತು ಎಲ್ಲೋ ಒಂದ್ ಕಡೆ ಮೇಲಿದೀವಿ ಅಂತ ಅಂತಿದ್ದ ಹಂಗೆ ಎಲ್ಲೂ ಕೂಡ ಎದುರುಗಡೆ ಇರೋರ ಜೊತೆಗೆ ಒಂದು ಆರೋಗೆನ್ಸ್ ಇಂದಾಗಿನೋ ಅಥವಾ ಒಂದು ನಾವೇ ಮೇಲಿದೀವಿ ಅನ್ನೋ ಆಟಿಟ್ಯೂಡ್ ಅಲ್ಲೋ ಖಂಡಿತವಾಗಿಯೂ ಕೂಡ ನಡ್ಕೋಬಾರ್ದು. ನಮ್ಗಿಂತ ಇನ್ನು ಮೇಲಿರೋರ ಹತ್ರ ಆದ್ರೆ ಅವರಿಂದ ಒಂದು ಇನ್ಸ್ಪಿರೇಷನ್ ತಗೊಂಡು ಏನನ್ನ ಅಚೀವ್ ಮಾಡಿದಾರೋ ಅವ್ರು ಅಚೀವ್ ಮಾಡಿರೋದನ್ನ ನಾವು ಕೂಡ ಅಚೀವ್ ಮಾಡ್ಬೇಕು ಅನ್ನೋ ಆಸೆ ಇದ್ದಲ್ಲಿ ಅದಕ್ಕೆ ಬೇಕಾದ ಶ್ರಮ ವಹಿಸೋಣ. ಕೇಳೋಣ ಅವ್ರ ಹತ್ರ, ಏನ್ ಶ್ರಮ ಹಾಕಿ ನೀವು ಇಲ್ಲಿವರೆಗೂ ರೀಚ್ ಆದ್ರಿ? ಯಾರು ಕೂಡ ಈಸಿಯಾಗಿ ಒಮ್ಮೆಗೆ ಟಾಪಲ್ಲಿ ಹೋಗಿ ಕೂರಲ್ಲ, ಸಾಕಷ್ಟು ಶ್ರಮ ಹಾಕಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಯೋಗ ಯೋಗ್ಯತೆ ಎರಡನ್ನೂ ಗಳಿಸಿರ್ತಾರೆ, ಅದಕ್ಕೇನೆ ಆ ರೀಚ್ ಅಲ್ಲಿಗೆ ರೀಚ್ ಆಗಿರ್ತಾರೆ. ನಾವು ಕೂಡ ಆ ಯೋಗ್ಯತೆನ ಸಂಪಾದನೆ ಮಾಡೋದಕ್ಕೆ ಏನ್ ಮಾಡಬಹುದು ಅನ್ನೋದ್ರ ಕಡೆಗೆ ಅವರಿಂದನೇ ಇನ್ಸ್ಪಿರೇಷನ್ ತಗೊಳ್ಳೋಣ. ಅದೇ ಇನ್ಯಾರೋ ಒಬ್ರು ಬಂದು ನಮ್ಮ ನಮ್ಮಿಂದ ಸ್ವಲ್ಪ ಎಲ್ಲೋ ಆ ಸಮಯದಲ್ಲಿ ನಮ್ಮಿಂದ ಸ್ವಲ್ಪ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಕೆಳಗಡೆ ಇದ್ರೆ ಬಂದು ಕೇಳಿದಾಗ ನಾವು ಕೂಡ ಅವರಲ್ಲಿ ಏನೋ ಒಂದು ಒಳ್ಳೇದನ್ನ ಗುರುತಿಸಿ ಒಂದು ಕಾಂಪ್ಲಿಮೆಂಟ್ಸ್ ಅನ್ನ ಎಕ್ಸ್ಚೇಂಜ್ ಮಾಡಿ ಅವರನ್ನು ಕೂಡ ಪ್ರೋತ್ಸಾಹಿಸಿ ಜೊತೆಗೆ ತಗೊಂಡು ಹೋಗೋಣ.
ಆಗ ಸಂಬಂಧಗಳು ನಿಜಕ್ಕೂ ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಎದುರುಗಡೆ ಇರೋರು ಯಾರೇ ಆಗ್ಲಿ ಬಂದು ನಮ್ಮನ್ನ ಯಾವುದೋ ಒಂದು ವಿಷಯಕ್ಕೆ ಅಪ್ರಿಶಿಯೇಟ್ ಮಾಡಿದಾಗ ಅವರು ಕೂಡ ಯಾವುದೋ ಒಂದು ವಿಷಯದಲ್ಲಿ ಒಳ್ಳೇದ್ರಲ್ಲಿ ಇರಬಹುದು, ಇದೇ ವಿಷಯ ಆಗ್ಬೇಕು ಅಂತ ಇಲ್ಲ. ಖಂಡಿತವಾಗ್ಲೂ ಕೂಡ ನಾವು ಅವರಲ್ಲಿರೋ ಒಳ್ಳೆ ಗಮ್ ಅಂಶನ ಗಮನಿಸಿ ಅವ್ರನ್ನು ಕೂಡ, ಹಾ ನಾನು ಇದ್ರಲ್ಲಿ ಯೋಚನೆ ಮಾಡಿದ್ರೆ ಏನಂತೆ, ನೀವ್ ಇದ್ರಲ್ಲಿ ಗುಡ್ಡಿದ್ದೀರಾ ಅಲ್ವಾ, ನೀವ್ ಇದ್ರಲ್ಲಿ ಇನ್ನೂ ಗುಡ್ಡಿದ್ದೀರಾ ಅಲ್ವಾ ಅನ್ನೋ ತರದಲ್ಲಿ ನಾವು ಮಾತಾಡಿದಾಗ ಖಂಡಿತ ಎದುರುಗಡೆ ಇರೋರಲ್ಲೂ ಕೂಡ ನಮ್ ಬಗ್ಗೆ ಒಂದ್ ಸಣ್ಣ ಇಂಪಾರ್ಟೆನ್ಸ್ ಸಿಕ್ಕಿದಾಗ ಅವ್ರಿಗೊಂದು ಖುಷಿ ಆಗತ್ತೆ. ಹಾ ಹೌದು, ಓಕೆ, ಹಾ ನನ್ಗೂ ಇದು ಬರುತ್ತೆ ಅಂತ ಅವರಲ್ಲೂ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗತ್ತೆ. ಜೊತೆಗೆ ಕಾಂಪ್ಲಿಮೆಂಟ್ಸ್ ಎಕ್ಸ್ಚೇಂಜ್ ಇಂದ ಒಂದು ಸಂಬಂಧ ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಯಾರಾದ್ರೂ ನಮ್ಮನ್ನ ಬಂದು ಅಪ್ರೋಚ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಕಾಂಪ್ಲಿಮೆಂಟ್ಸ್ ಅನ್ನ ಎಕ್ಸ್ಚೇಂಜ್ ಮಾಡೋ ಪ್ರಯತ್ನ ಮಾಡೋಣ. ನಾನು ಯಾವಾಗ್ಲೂ ಅನ್ಕೊಳ್ತೀನಿ, ನನಗಿಲ್ಲಿ ಒನ್ ಒನ್ ವೇ ಕಮ್ಯುನಿಕೇಶನ್ ಆಗೋಗುತ್ತೆ, ನಿಮ್ಗೆ ನನ್ ಬಗ್ಗೆ ಗೊತ್ತಿರತ್ತೆ, ಯಾವ್ದೋ ಒಂದ್ ವಿಷಯನ ಅಪ್ರಿಶಿಯೇಟ್ ಮಾಡಿದ್ರೆ ನಿಮ್ ಬಗ್ಗೆ ನನ್ಗೇನು ಗೊತ್ತಿರಲ್ಲ, ವಾಪಸ್ ನಿಮ್ಮನ್ನ ಕಾಂಪ್ಲಿಮೆಂಟ್ಸ್ ಶೇರ್ ಮಾಡೋದು ತುಂಬಾ ಕಷ್ಟ ಆಗತ್ತೆ ಅಂತ ಯಾವಾಗ್ಲೂ ಅನಿಸ್ತಾ ಇರತ್ತೆ. ಬಟ್ ಎಲ್ಲರಲ್ಲೂ ಕೂಡ ಏನಾದ್ರೂ ಒಂದಲ್ಲ ಒಂದು ಒಳ್ಳೆ ಗುಣಗಳು ಇದ್ದೇ ಇರತ್ತೆ. ನಾವು ಅದನ್ನ ಹುಡುಕಿ ಅವರಲ್ಲೂ ಕೂಡ ಅಪ್ರಿಶಿಯೇಟ್ ಮಾಡ್ತಾ ಹೋದ್ರೆ ಒಂದು ಬಾಂಧವ್ಯ ಏನಿದೆ ಗಟ್ಟಿ ಆಗ್ತಾ ಹೋಗತ್ತೆ. ಓಕೆ, ಶೇರಿಂಗ್ ಕಾಂಪ್ಲಿಮೆಂಟ್ಸ್ ಆಯ್ತು. ನೆಕ್ಸ್ಟ್ ಈಗ ಯಾವ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು, ಸಂದರ್ಭೋಚಿತ ಮಾತು, ಅದು ಕೂಡ ತುಂಬಾನೇ ಮುಖ್ಯ. ಈಗ ನಾವು ಆಡೋ ಮಾತು ಏನಾದ್ರೂ ಸೆನ್ಸ್ ಇದೆಯಾ, ಇಲ್ಲ ಸುಮ್ನೆ ಯಾವ್ದೋ ಒಂದ್ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧನೇ ಇಲ್ದಿರೋ ಇನ್ಯಾವುದೋ ಒಂದು ಮಾತನ್ನ ನಾವು ಆಡಿದ್ರೆ ಎಲ್ಲೋ ಒಂದ್ ಕಡೆ ನಾವು ಅಸಂಬದ್ಧರು ಅಂತ ಅನ್ಸ್ಕೊಳ್ಳೋ ಸಾಧ್ಯತೆಗಳಿರತ್ತೆ. ಅದೊಂದ್ ಸಿಲ್ಲಿ ಅನ್ಸೋಗುತ್ತೆ. ಯಾರೋ ಯಾರೋ ಒಂದು ಒಂದಿಬ್ರು ಡೀಪ್ ಡಿಸ್ಕಷನ್ಸ್ ಮಾಡ್ತಿರ್ತಾರೆ ಯಾವ್ದೋ ಒಂದು ಟಾಪಿಕ್ ನ ಮೇಲೆ, ನಾವು ಹೋಗಿ ಏನೋ ಒಂದು ಸಿಲ್ಲಿ ಕ್ವಶನ್ಸ್ ಅನ್ನ ಮಧ್ಯದಲ್ಲಿ ಅದಕ್ಕೆ ಸಂಬಂಧನೇ ಇಲ್ದಿರೋದನ್ನ ಕೇಳಿದಾಗ ನಮ್ಮ ವ್ಯಕ್ತಿತ್ವ ಏನಾಗ್ಬಹುದು ಹೇಳಿ. ಆತರ ಸಂದರ್ಭೋಚಿತ ಮಾತು, ನಾವ್ ಆಡೋ ಮಾತು ಈ ಸಂದರ್ಭಕ್ಕೆ ಸರಿ ಇದೆಯಾ, ಇದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಎಷ್ಟೋ ಸರಿ ಬಾಂಧವ್ಯಗಳು ಹಾಳಾಗೋದೇನಿದೆ ಆ ಸಮಯ ಸಂದರ್ಭ ನೋಡದೆ ನಾವು ಆಡೋ ಮಾತುಗಳಿಂದಾಗಿ. ಎದುರುಗಡೆ ಇರೋರು ಯಾವುದೋ ಒಂದು ಸಿಚುವೇಶನ್ಸ್ ಅಲ್ಲಿ ಗೋತ್ರ ಆಗ್ತಾ ಇರಬಹುದು, ನಾವು ಅದೆಲ್ಲಾನು ಏನು ಗಮನಿಸದೇನೆ ನಾವು ನಮ್ದೇ ಲೋಕದಲ್ಲಿ ಫುಲ್ ಖುಷಿಯಾಗಿ ಎದುರುಗಡೆ ಇರೋರು ಯಾರೋ ತುಂಬಾ ಡಿಪ್ರೆಸ್ಡ್ ಸಿಚುವೇಶನ್ಸ್ ಅಲ್ಲಿ ಇದ್ದಾಗ ನಾವು ಹೋಗಿ ಫುಲ್ ಖುಷಿಯಿಂದ ಅವ್ರ ಹತ್ರ ನಮ್ಮ ಖುಷಿನೆಲ್ಲ ಎಕ್ಸ್ಪ್ರೆಸ್ ಮಾಡಿದ್ರೆ ಎದುರುಗಡೆ ಇರೋರ್ಗೆ ಏನ್ ಅನ್ಸುತ್ತೆ, ನಾವು ನೋಡಿದ್ರೆ ಇಷ್ಟು ಕಷ್ಟ ಪಡ್ತಾ ಇದೀವಿ, ಇವ್ರು ನೋಡಿ ಬಂದ್ ಹೇಗ್ ಮಾತಾಡ್ತಿದ್ದಾರೆ ಅಂತ ಅನ್ನೋದು ಒಂದು ಕ್ಷಣಕ್ಕಾದ್ರೂ ಮನ್ಸಿಗೆ ಬರುತ್ತೆ ಅಲ್ವಾ. ಸೊ ಸಂದರ್ಭೋಚಿತ ಮಾತು, ಆ ಸಂದರ್ಭ ಏನಿದೆ ಅನ್ನೋದನ್ನ ಸ್ವಲ್ಪ ಗಮನಿಸಿ ಆ ಸಂದರ್ಭಕ್ಕೆ ಉಚಿತವಾದ ಮಾತುಗಳನ್ನ ನಾವು ಆಡಿದಾಗ ಖಂಡಿತವಾಗಿಯೂ ಕೂಡ ಒಂದು ಮಾತಿನ ಮಹತ್ವ ಕೂಡ ಜಾಸ್ತಿ ಆಗತ್ತೆ, ಅಥವಾ ಒಂದು ವ್ಯಕ್ತಿತ್ವಕ್ಕೊಂದು ತೂಕ ಇರತ್ತೆ. ಆಗ ನಮ್ಮ ವ್ಯಕ್ತಿತ್ವಕ್ಕೂ ಒಂದು ತೂಕ ಇರುತ್ತೆ. ಯಾವ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು ಅನ್ನೋದನ್ನ ಸ್ವಲ್ಪ ಗಮನದಲ್ಲಿಟ್ಟು ನಾವು ಮಾತಾಡಿದಾಗ. ಇನ್ನೊಂದು, ವಿಷಯಗಳನ್ನ ಕಾಂಪ್ಲಿಮೆಂಟ್ಸ್ ಮಾಡಿದ್ದಾಯ್ತು, ಸಂದರ್ಭನೂ ಕೂಡ ಗಮನಿಸಿದ್ದಾಯ್ತು. ಆದ್ರೆ ನಾವು ಆಡೋ ಮಾತುಗಳು ಯಾವ ಟೋನಲ್ಲಿ ಇರಬೇಕು, ಇದು ಮೂರನೇದಾದ್ರೂ ಕೂಡ ತುಂಬಾನೇ ಮುಖ್ಯ. ಯಾವ ಟೋನಲ್ಲಿ ನಾವು ಮಾತಾಡ್ತಿದೀವಿ ಅನ್ನೋದು. ಕೆಲವೊಮ್ಮೆ ಏನಾಗತ್ತೆ ಗೊತ್ತಾ, ಮನ್ಸಲ್ಲಿರೋ ಫೀಲಿಂಗ್ಸ್ ಬೇರೆನೇ ಇರುತ್ತೆ. ಆ ಮನ್ಸಲ್ಲಿರೋ ಫೀಲಿಂಗ್ಸ್ ಅನ್ನ ನಾವು ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಫೇಲ್ ಆಗ್ತಾ ಇದ್ದಿರ್ಬೋದು. ಕೆಲವೊಮ್ಮೆ ಮನ್ಸಲ್ಲಿರೋ ಭಾವನೆನಲ್ಲೇ ಎಲ್ಲೋ ಒಂದ್ ಕಡೆ ರಾಂಗ್ ಇರಬಹುದು. ಯಾವ ಭಾವನೆಯಿಂದ ನಾವು ಆ ಮಾತನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದೀವಿ, ಆ ಟೋನ್ ಅದನ್ನ ಜಸ್ಟಿಫೈ ಮಾಡ್ತಾ ಇದೆಯಾ, ಇದನ್ನು ಕೂಡ ಗಮನದಲ್ಲಿರಿಸ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ. ನಾವು ರಿಪೀಟೆಡ್ ಆಗಿ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೋಪದಿಂದ, ಒಮ್ಮೆ ಕೋಪದಿಂದ ಎದುರುಗಡೆ ರಿಯಾಕ್ಟ್ ಮಾಡಿದಂಗ ಅನ್ಸಿರ್ಬೋದು, ಮನ್ಸಲ್ಲಿ ಇಂಟೆನ್ಷನ್ ಒಳ್ಳೇದೇ ಇರ್ಬೋದು. ನೆಕ್ಸ್ಟ್ ಟೈಮ್ ನಾವು ಅದನ್ನ ಓಕೆ, ಯಾವ ಇಂಟೆನ್ಷನ್ ಮನ್ಸಲ್ಲಿ ಇತ್ತು ನೋಡಿ, ಅದೇ ಇಂಟೆನ್ಷನ್ ಎದುರುಗಡೆ ಕನ್ವೆ ಆಗೋ ಹಾಗೆ ಜಾಗ್ರತೆ ವಹಿಸ್ಬೇಕು. ಇಲ್ಲ ರಿಪೀಟೆಡ್ಲಿ ರಿಪೀಟೆಡ್ಲಿ ನಾವು ಮತ್ತೆ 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 ಕೋಪದಲ್ಲೇನೆ ರಿಯಾಕ್ಟ್ ಮಾಡ್ತಾ ಇದ್ರೆ ಒಳಗಡೆ ಎಲ್ಲೋ ಒಂದ್ ಕಡೆ ನಮ್ಮ ಅದರ ಅಪ್ರೋಚು, ಆ ವಿಷಯದ ಪ್ರತಿಯಾಗಿ ನಮ್ಮ ಅಪ್ರೋಚ್ ಅಲ್ಲೇ ರಾಂಗ್ ಇರಬಹುದು, ಭಾವನೆನೇ ತಪ್ಪಾಗಿರ್ಬಹುದು, ಅದನ್ನು ಕೂಡ ನಾವು ಅಲ್ಲೇ ಕರೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಯಾವ ಒಂದು ಇಂಟರ್ನಲ್ ಫೀಲಿಂಗ್ ಇಂದ, ಯಾವ ಭಾವನೆಯಿಂದ ನಾವು ವ್ಯಕ್ತಪಡಿಸ್ತಾ ಇದೀವಿ, ಆ ಟೋನು ನಾವು ಮಾತಾಡೋ ಧಾಟಿ ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆಯಾ. ಒಂದು ಗಹನವಾದ ವಿಷಯವನ್ನ ಹೇಳುವಾಗ ಒಂದು ತೂಕದಲ್ಲಿ ನಾವು ಮಾತಾಡ್ಬೇಕು, ಇಲ್ಲ ನಗು ತಮಾಷೆ ಹಾಸ್ಯದಲ್ಲಿ ಆ ಒಂದು ಫನ್ ವೇಯಲ್ಲಿ ಹೇಳ್ತೀವಿ. ಒಂದೊಂದು ವಿಷಯನ ಹೇಳುವಾಗ್ಲೂ ಕೂಡ ಒಂದೊಂದು ಧಾಟಿ ಇರತ್ತೆ, ಆ ಮಾತಿನಲ್ಲಿ ಒಂದು ಸ್ಪಷ್ಟತೆ ಇರತ್ತೆ. ಇದು ಇದೆಯಾ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾದ್ದು ತುಂಬಾ ತುಂಬಾ ಮುಖ್ಯ. ಸೊ ಬಾಂಧವ್ಯವನ್ನ ಗಟ್ಟಿಗೊಳಿಸೋದ್ರಲ್ಲಿ ಮಾತಿಂದು ಬಹುಪಾಲಿದೆ. ಖಂಡಿತವಾಗಿಯೂ ಕೂಡ ಇನ್ಮೇಲೆ ನಾವು ಮಾತಿನ ಬಗ್ಗೆ ಸಾಧ್ಯ ಆದಷ್ಟು ಗಮನ ಹರಿಸೋಣ. ಇವತ್ತಿನ ದಿವ್ಯಗಳಿಕೆಯಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಖಂಡಿತ ವಿಡಿಯೋನೊಂದು ಲೈಕ್ ಮಾಡಬಹುದು. ಅನಿಸಿಕೆಗಳನ್ನ ಆಸ್ ಯೂಶುವಲ್ ವಿಷಯಕ್ಕೆ ಸಂಬಂಧಪಟ್ಟ ಸಂದರ್ಭೋಚಿತ ಅನಿಸಿಕೆಗಳನ್ನ ಖಂಡಿತವಾಗಿಯೂ ಕೂಡ ಕಾಮೆಂಟ್ ಸೆಕ್ಷನ್ ತಿಳಿಸಬಹುದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ.